ಸೆಲೆಕ್ಟೆಡ್ ಸೆಲೆಕ್ಟೆಡ್ ಅಂದ್ರೆ ಇವರೆಲ್ಲ ಬಿಜೆಪಿಯವ್ರಂತ ಅರ್ಥ ನೋಡಿ ಸ್ವಲ್ಪ ಡಿಲೀಟ್ ಯಾಕೆ ಮಾಡಿದ್ರು ಡಿಲೀಟೆಡ್ ಡಿಲೀಟೆಡ್ ಓಕೆ ಇದ್ದವ್ರು ಡಿಲೀಟ್ ಮಾಡಿದಾರು ಹಂಗಾದಾಗ ಸತ್ತರು ಹಂಗ ಇರ್ತಾವ ಇದ್ರಿಗೂ ಸತ್ತರು ಸಾಕಷ್ಟು ಅದಾವ ಯಾರು ಡೆತ್ತ ಅವರು ಎಲ್ಲರು ಓಡ್ರ ಲಿಸ್ಟವ ಏನು ರೀ ಆಮೇಲೆ ಈಗ ಇದ್ದೋರುನ ಇಲ್ಲೇ ಸೆಲೆಕ್ಟೆಡ್ ನೋಡಿ ನೋಡಿ ಪ್ರೇ ಪೇಜ್ ಒಂದು ಎರಡು ಮೂರು ಈ ಸೆಲೆಕ್ಟ್ ಮಾಡಿ ಸೆಲೆಕ್ಟ್ ಮಾಡಿ ಯಾರು ಇವೆಲ್ಲ ಯಾರಿಗೆ ಬರ್ತಾರೆ ಅಂತ ಹೇಳಿ ಕೇವಲ ಒಂದೇ ಬುತ್ತಿಗೆ ಇಪ್ಪತ್ತೈದು ಬೇಕು ಕೇವಲ ಒಂದೇ ಬುತ್ತಿಗೆ ಇಪ್ಪತ್ತು ಆಗ್ಯಾವ ಇನ್ನೂ ಆ ಬುತ್ತಿನ ಎಷ್ಟೈತೆ ಗೊತ್ತಿಲ್ಲ ನಮ್ಗೆ ಗೊತ್ತಾವೆ ಇವ್ರು ಸತ್ತ ಇವ್ರನ್ನ ಚಾಲೆಂಜಿಂಗ್ ಓದಿ ಕೊಡಬೇಕು ನಮ್ಗೆ ಅಟ್ಲೀಸ್ಟ್ ಹಾಕಬೇಕು ಹಾಕಕ್ಕೆ ಕೊಡ್ಬೇಕ್ ಇದು ಬಚ್ಚರಿಲ್ರಿ ಅವರು ಮತ್ತು ಜನರಿಗೆ ರಿಕಟ್ ಅನ್ನಸ್ತಾರೆ ಅವ್ರಿಗೆ

ಇವ್ರ ಮೇಲೆ ತಕ್ಷಣ ಕ್ರಮ ಆಗದೆ ಇದ್ರೆ ಮುಂದೆ ನಾವ್ ಎಲ್ಲಿ ಹೋಗಕ್ಕೂ ಗೊತ್ತಿಲ್ಲ ನಾವು ಎಲೆಕ್ಷನ್ ಕಮಿಷನ್ ಕಂಪ್ಲೇಂಟ್ ಮಾಡ್ತೀವಿ ನಾವು ನಿಮ್ಮೆಲ್ಲರಿಗೂ ಕಂಪ್ಲೇಂಟ್ ಮಾಡಿದ್ರು ಸಹಿತ ನೀವೇನೇ ಆಕ್ಷನ್ ತಗೊಂಡಿಲ್ಲ ಎಲೆಕ್ಷನ್ ಕಮಿಷನ್ಗೆ ಕಂಪ್ಲೇಂಟ್ ಮಾಡ್ಬೇಕಾಗತ್ತ ಮತ್ತೆ ನೀವೇನು ತಕ್ಷಣ ಕ್ರಮ ತಗೋಬೇಕು ಯಾರು ಡಿಲೀಟ್ ಆದ್ರೂ ಯಾರು ಮಾಡಿದಿಲ್ಲ ಟೈಮ್ ಇಲ್ಲ ಆಮೇಲೆ ಇವ್ರಿಗೆ ಗೆ ಅವಕಾಶ ಕೊಡಬೇಕು ಇದ್ದವರು ಒಂದೇ ಕಡೆ ಇದಾರೆ ಅದೇ ಬೂತ್ನಲ್ಲಿ ಇದ್ದಾರೆ ಏನು ಬೇರೆ ಕಡೆ ಹೋಗಿರ ಇಲ್ಲ ಅಲ್ಲೇ ಇಲ್ಲ ಒಂದ ಮನೆಯಲ್ಲಿ ಹೇ ಯಾರು ಮಾತಾಡ್ಬೇಡಪ್ಪ ತಂದೆದಿದೆ ಎಂಟಿದಿಲ್ಲ ಮಕ್ಕಳದಿಲ್ಲ ಸೊಸೆದಿಲ್ಲ ಅಂದ್ರೆ ಇದು ಮನೆಯಲ್ಲಿ ಕೊಡ್ತೀವಿ

ಇನ್ನೊಂದು ಓಟರ್ ಲಿಸ್ಟು ಈ ಓಟ್ರೆ ಲಿಸ್ಟ್ ಎರಡೂ ಕಮಕಾರಿ ಈಗ ಮನವಿ ಪತ್ರ ನಾನು ಅಧಿಕೃತವಾಗಿ ಸ್ವೀಕರಿಸಿದ್ದೇನೆ ಈಗಾಗಲೇ ನಿನ್ನೆ ನಮ್ಮ ಅಣ್ಣವರು ಬಂದು ನಮಗೆ ಭೇಟಿಯಾಗಿ ಟೋಟಲ್ ಇಷ್ಟದಲ್ಲಿ ಹಿಂಗೆ ದೋಷಗಳು ಅಂತ ನಾವು ಹೇಳಿದ್ರು ದೋಷಗಳಾಗಿಲ್ಲ ದೋಷಗಳನ್ನು ಮಾಡಿದ ಅದನ್ನು ನಾವು ನಿನ್ನೆನೆ ಸ್ಟಾರ್ಟ್ ಮಾಡಿದೀವಿ ಅದು ಪರಿಶೀಲನೆ ಮಾಡೋಕ್ಕೆ ಈಗಾಗಲೇ ಒಂದು ಪರ್ಸೆಂಟೇಜ್ ಆಗಿದೆ ಇವತ್ತೆಲ್ಲ ಕ್ಲಿಯರ್ ಮಾಡಿ ನಾನು ಸಹಾಯಕ ಚುನಾವಣಾಧಿಕಾರಿಗಳು ಇವರ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅಂದ್ರೆ ಜಿಲ್ಲಾ ಚುನಾವಣಾಧಿಕಾರಿಗಳಿಗೆ ಶೀಘ್ರ ಏನದ ಅವ್ರ ಮೇಲೆ ಶಿಸ್ತು ಕ್ರಮಕ್ಕಾಗಿ ಯಾರು ಸಂಬಂಧಪಟ್ಟವ್ರು ಏನು ಮಾಡಿದಾರಲ್ಲ ಅವ್ರ ಮೇಲೆ ಶಿಸ್ತು ಕ್ರಮಕ್ಕಾಗಿ ನಾವು ವರದಿ

ಆ ಬೂತಿ ಹೆಂಗ ನಮ್ಗೆ ಹೇಳಿದ್ರಲ್ಲ ಅದನ್ನೇ ವಿಷಯ ಪ್ರಸ್ತಾಪ ಇಲ್ಲ ಪಂದ್ರ ಅಲ್ಲಿ ನಾವು ಯಾರಿಗೂ ಮಾಡಿ ಕೊಡಗಲ್ಲ ಮತ್ತೆ ಮಾಡಿದ್ಮೇಲೆ ಮುಂದುವಟಿ ಮಾಡಿ ಸರ್